ನಮಸ್ಕಾರ ಎಲ್ಲ ದೇವರುಗಳಿಗೆ. ಈ ದಿನ ನಮ್ಮ Shabari janaseva trust ವತಿಯಿಂದ ದೇವನಹಳ್ಳಿ ಹತ್ತಿರ ಒಂದು ಹಳ್ಳಿಯಲ್ಲಿ ಒಂದು ಸೇವೆ. ಇವರಿಗೆ ಯಾರೂ ಇಲ್ಲ ಪಾಪ. ಹೆತ್ತ ಮಕ್ಕಳು, ಹೆಂಡತಿ ಎಲ್ಲ ಬಿದ್ದಿದ್ದಾರೆ ಪಾಪ. ಇದು ಮನೆ ಎಲ್ಲ ಹಾಳು ಬಿದ್ದೋಗಿದೆ, ಸೋರುತ್ತೆ ಏನಿಲ್ಲ ಅಲ್ಲಿ. ಮಳೆ ಬಂದರೆ ನೆನೀತಾನೆ, ಬಿಸಿಲಲ್ಲಿ ಒಣಗೋದು ಪಾಪ. ಏನಿಲ್ಲ, ಮನೆ ಏನು ಎಲ್ಲ ಬಿದ್ದೋಗಿದೆ. ಏನೋ ನಮ್ಮ ಕೈಲಾದ ಸಹಾಯ ಸ್ನೇಹಿತರೆ, ತಮ್ಮೆಲ್ಲರ ಆಶೀರ್ವಾದದಿಂದ. ಎಲ್ಲ ಪಾಡು ಬಿದ್ದೋಗಿದೆ ಈ ಮನೆ ಪಾಪ, ನಡೆಯೋಕ್ಕೆ ಕೂಡ ಆಗಲ್ಲ. ನಮ್ಮ ಕಡೆ ನಿರ್ಗತಿಕರ ಕಡೆ, ನಮ್ಮ ನಡೆ ನಿರ್ಗತಿಕರ ಕಡೆ, ನಮ್ಮ ನಡೆ ಆಶ್ರಮದ ಕಡೆ, ನಮ್ಮ ನಡೆ ಬೀದಿಯಲ್ಲಿರುವಂಥ ಅನಾಥರ ಕಡೆ ಒಂದು ಸೇವೆ ಸದಾ ನಮ್ಮೆಲ್ಲರ ಆಶೀರ್ವಾದದಿಂದ ನಮ್ಮ Shabari janaseva trust ವತಿಯಿಂದ ಸುಮಾರು 10 ವರ್ಷಗಳಿಂದ ನಿರಂತರ ಉಚಿತ ಸೇವೆ. ಇವ್ರಿಗೆ ಭಯಂಕರ ಎಷ್ಟು ವರ್ಷ ಆಗಿತ್ತು ಸ್ನಾನ ಮಾಡೋದು ಗೊತ್ತಿಲ್ಲ. ಭಯಂಕರ ಏನು ಮಾಡೋಕ್ಕಾಗಲ್ಲ, ಬೀದಿಯಲ್ಲಿರೋರು ಅಂಥವ್ರು ಪಾಪ ಏನು ಮಾಡೋಕ್ಕಾಗಲ್ಲ. ಭಯಂಕರ ಸ್ಮೆಲ್ ಬೇರೆ ಇದೆ. ಆದ್ರೂ ಇರಲಿ, ನಮ್ಮ ಕೆಲಸನೇ ಅಂಥದ್ದಲ್ವಾ. ನಿರ್ಗತಿಕರಿಗೆ ಆ ಥರ ಎಲ್ಲ ಮೇಂಟೆನ್ಸ್ ಮಾಡೋ ಪಾಪ ಇರಲ್ಲ. ಅದನ್ನು ಗುಂಡು ಮಾಡೋಕೆ ಬಿಟ್ಟರೆ ಇನ್ನೂ ನೆಮ್ಮದಿಯಾಗಿರ್ತಾರೆ ಅವರು. ಒಂದು ಮೈಂಡ್ ಫ್ರೆಶ್ ಇರುತ್ತೆ. ಏನೋ ಒಂಚೂರು ಸೇವೆ. ಹೆತ್ತ ತಂದೆ ತಾಯಿ, ಹೆತ್ತ ಮಕ್ಕಳು, ಹೆಂಡ್ತೀರೆಲ್ಲ ಬಿದ್ದಿರ್ತಾರೆ, ಬಿಟ್ಟಿರ್ತಾರೆ. ನಾವು ನೋಡಲಿಲ್ಲ ಅಂದರೆ ಅವ್ರದ್ದು ಒಂದು ಜೀವನ ಅಲ್ವ ಸ್ನೇಹಿತರೆ. ಒಂದು ಸಹಾಯ ಮಾಡೋಣ ಮಾನವರಾಗಿ. ಮಾನವ ಜನ್ಮ ಅನ್ನೋದು ಶತಕೋಟಿ ಜೀವರಾಶಿಗಳಾದ ಮಾನವ ಜನ್ಮ ಬರೋದು. ಈ ಜನ್ಮದಲ್ಲಾದ್ರೂ ಒಂದು ಚಿನ್ನ ಪುಣ್ಯ ಕಾರ್ಯ ಮಾಡಬೇಕಾಗ ಒಂದು ಚಿಕ್ಕ ಕಾರ್ಯ ಮಾಡೋಣ. ಮಾನವರಾಗಿ ಹುಟ್ಟಿದ್ದೀವಿ, ಮಾನವರಾಗಿ ಸಾಯೋಣ. ಆಸ್ತಿ, ಅಂತಸ್ತು, ಐಶ್ವರ್ಯ ಎಷ್ಟು ಕೋಟಿ ಇದ್ರೂ ಎತ್ಕೊಂಡು ಹೋಗೋದೇನಿಲ್ಲ, ಬರೀ ಕೈಯಲ್ಲಿ ಹೋಗಬೇಕು. ಅಲೆಕ್ಸಾಂಡ್ರ್ ಅಂಥವನ್ನೇ ಪ್ರಪಂಚನೇ ಆಳ್ದ, ಅಂಥವರೇ ಕೈಗಳು ಆಚೆ ಇಕ್ಕೊಂಡು ಮಣ್ಣಾದವರು. ಅಂಥದ್ರಲ್ಲಿ ನಮ್ದು ಯಾವ್ದು ಸ್ನೇಹಿತರೆ, ಒಂದು ಸೇವೆ. ನಾವು ಮಾಡಿದ ಪುಣ್ಯ ಕಾರ್ಯನೇ ನಮ್ಮ ಹಿಂದೆ ಬರೋದು. ಎಷ್ಟು ಕೋಟಿ ಇದ್ರೂ, 10 ಕೋಟಿ ಇದ್ದರೆ ನಮ್ಮ ಮನೆಯವ್ರು ಸತ್ತರೆ ಆಚೆ ಹಾಕ್ತಾರೆ. ಅಂಥದ್ರಲ್ಲಿ ನಾವು ಎಷ್ಟು ಕೋಟಿ ಮಾಡಿದ್ರೆ ಏನು ಶಿವ, ಹೋಗೋದು ಮಣ್ಣಿಗೆ ತಾನೆ. ಪಾಪ ಅವ್ರಿಗೆ ಊಟ ಕೊಟ್ಟು ಒಂದು ಸೇವೆ. ಈ ಸತಿ ಹೋದರೆ ಒಂಚೂರು ಬಟ್ಟೆ ಕೂಡ ಕೊಟ್ಬಿಡ್ತೀನಿ ಸ್ನೇಹಿತರೆ.
ಚಿಕ್ಕ ಸಹಾಯ ತಮ್ಮೆಲ್ಲರ ಆಶೀರ್ವಾದದಿಂದ. ಅದು ಬೇರೆ ಬೆಳಕಿಲ್ಲ ಅಲ್ಲಿ. ಒಂದು ಟಾರ್ಚರ್ ಹಾಕ್ಕೊಂಡು ನೈಟು ನೈಟು ಮಾಡಿದ್ವಿ. ಕತ್ತಲು ಭಯಂಕರ, ಮನೆ ಹತ್ರ ಲೈಟ್ ಇಲ್ಲ, ಏನಿಲ್ಲ, ಕತ್ತಲು ಜಾಸ್ತಿ. ಇಲ್ಲಿ ಯಾ ಕತ್ತಲು, ಏನೋ ಒಂದು ಸೇವೆ ಮಾಡೋದಕ್ಕೆ ಕತ್ತಲಾದರೇನು, ಬಿಸಿಲಾದರೇನು, ಮಳೆಯಾದರೇನು, ಸೇವೆ ಮಾಡೋ ಮನಸ್ಸಿರಬೇಕು. ಮಳೆಯಾದರೇನು, ಕತ್ತಲಾದರೇನು, ಸೇವೆ ಮಾಡೋಣ. ಇಲ್ಲಿ ಈ ಸತಿ ಹೋದರೆ ಪಾಪ ಒಂಚೂರು ಬಟ್ಟೆನೂ ಕೊಟ್ಬಿಟ್ಟು ಬರ್ತೀನಿ. ಭಯಂಕರ ಧೂಳು, ವಾಸನೆ, ಅದು ಬೇರೆ ನೋಡೋರಿಲ್ಲ ಪಾಪ, ಹೆತ್ತ ಮಕ್ಕಳು, ತಂದೆ ತಾಯಿ ಯಾರೂ ಇಲ್ಲ. ಅದರಲ್ಲಿ ಅವರು ನೋಡಿಲ್ಲ, ನಾವು ಬೀದಿಯಲ್ಲಿರೋರು, ಇವನು ಸಮಾಜದಲ್ಲಿ ನಾವು ನೋಡಿಲ್ಲ ಅಂದರೆ ಅವ್ರದ್ದು ಒಂದು ಜೀವನ ಅಲ್ವಾ? ನೋಡೋಣ ಅವ್ರನ್ನೂ ಪಾಪ ಏನಿದೆ ಅಂತ. ಅದರಲ್ಲಿ ಒಂದೊತ್ತು ಊಟ ಮಾಡಿದ್ರೆ, ಒಂದು ಶೇವಿಂಗ್ ಕಟಿಂಗ್ ಮಾಡಿದ್ರೆ ಚೆನ್ನಾಗಿ ನಿದ್ದೆ ಬರುತ್ತೆ, ತಲೆಯಲ್ಲಿ ಡಸ್ಟ್ ಇಲ್ದಿರ ಆಗುತ್ತೆ, ಒಂಚೂರು ಹ್ಯಾಪಿನೆಸ್ ಇರುತ್ತೆ. ಇನ್ನೂ ಒಂದು ಪ್ರಯತ್ನ ಮಾಡಬೇಕು ಸ್ನೇಹಿತರೆ, ತಮ್ಮೆಲ್ಲರ ಆಶೀರ್ವಾದ ಹಿಂಗೆ ಇರಲಿ. ಅವ್ರಿಗೂ ಸ್ನಾನದ ವ್ಯವಸ್ಥೆ ಕೂಡ ಮಾಡಬೇಕು. ಪ್ರೆಸೆಂಟು ಆ ಪರಿಸ್ಥಿತಿ ನಮ್ಮದು ಒಂಚೂರು ಇದೆ. ಸ್ನಾನದ ವ್ಯವಸ್ಥೆ ಕೂಡ ಮಾಡಬೇಕಂತ ಪ್ಲ್ಯಾನ್ ಮಾಡ್ತಾಯಿದ್ದೀನಿ. ಇರಲಿ, ಅದನ್ನು ಮುಂದಿನ ದಿನಗಳಲ್ಲಿ ತಮ್ಮೆಲ್ಲರ ಆಶೀರ್ವಾದ ಹಿಂಗೆ ಇರುತ್ತೆ. ನಾನು ಮಾಡೋದು ನಿಜ. ಒಳಿತು ಮಾಡೋಣ ಇದ್ದಷ್ಟು ದಿನ, ಯಾರಿಗೊಬ್ರು ಒಳಿತು ಮಾಡಲೇಬೇಕು. ಒಳಿತು ಮಾಡು ಮನುಜ, ನೀ ಇರೋದು 3 ದಿವಸ. ಆಯಿತು, ಶೇವಿಂಗ್ ಕಟಿಂಗ್ ಎಲ್ಲ ನೋಡಿ ಅವ್ರ ಮನೆ ಪಾಪ ಎಲ್ಲ ಪಾಳು ಬಿದ್ದೋಗಿದೆ, ಬಟ್ಟೆ ಅದು ಇದು ನೋಡಿ ಅವ್ರ ಮನೆ. ಸರಿ ಸ್ನೇಹಿತೆ, ಮುಂದಿನ ಕಾರ್ಯಕ್ರಮ ಸಿಗೋಣ.